ತುಂಬಿಕೊಂಡು ಕೂಲಿ ನಾಲಿ ಮಾಡಿಕೊಂಡು ಬೆಳೆ ಇಟ್ಕೊಂಡು ನಾವು ಇಲ್ಲಿ ನಾವು ಇದು ಮಾಡೋರು. ಅದು ಬಿಟ್ಟು ಯಾರ್ಯಾರೋ ಬಂದು ಏನೇನೋ ಮಾಡಿ ಇವತ್ತು ಶಾಸಕರು ಬಂದಿರೋದು ಬರೀ 3 ವರ್ಷ 4 ವರ್ಷ ಹಿಂದ್ಗಡೆ ಅಷ್ಟೇ ಶಾಸಕರು ಬಂದಿರೋದು. ನಾವು ನಮ್ಮ ತಾತ ನಮ್ಮ ಮುತ್ತಾತ ನಾವು ವಂಶ ಪಾರಂಪರ್ಯವಾಗಿ ನಾವು ಇಲ್ಲಿ ಹುಟ್ಟಿ ಬೆಳೆದಿರೋರು. ನಾವು ಹೆಂಗೆ ಬಿಟ್ಕೊಟ್ಟಕ್ಕೆ ಸಾಧ್ಯ ಆಗುತ್ತೆ? ನಾವು ನಮ್ಮ ಪ್ರಾಣ ತೆಗಿಸಾದ್ರೂ ನಮ್ಮ ಪ್ರಾಣ ಕೊಟ್ಟಾದ್ರೂ ನಮ್ಮ ಕೆರೆ ನೀರಂತೂ ನಾವು ಬಿಡೋಕ್ಕೆ ಯಾವ ಮಾತ್ರಕ್ಕೂ ರೆಡಿ ಇಲ್ಲ. ಯಾಕೆಂದರೆ ನಿನ್ನೆ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಕೂಡ ನಾವು ನೀರು ಬಿಡಬಾರ್ದು ಅಂತಲೇ ನಾವು 20 ಜನ ಸದಸ್ಯರ ಮುಂದ್ಗಡೆ ನಾವೆಲ್ಲರನ್ನೂ ಸೇರಿಸಿ ರೆಸಲ್ಯೂಷನ್ ಮಾಡಿದ್ದೀವಿ. ಆದ ಕಾರಣ ನಾವು ಯಾವುದೇ ಶಾಸಕ ಒಂದೇ ಇನ್ನೊಂದ್ಸಲಿ ಅದೇ ರಿಪೀಟ್ ಮಾಡಿ ಹೇಳ್ತೀನಿ, ವಿಷ ಕೊಟ್ಟು ತಗೊಂಡು ಹೋಗ್ಬೋದು. ಏನಾದರೂ ತಗೊಂಡು ಹೋಗ್ಬೇಕಂದ್ರೆ ಇಲ್ಲಿರೋ ನಮ್ಮ ಹೋಬಳಿ ಮಟ್ಟದ ಎಲ್ಲ ರೈತರಿಗೂ ಸ್ವಲ್ಪ ವಿಷ ಕೊಟ್ಟು ನಮ್ಮ ಸಾಯಿಸಿ ತಗೊಳ್ಬೇಕಷ್ಟೇ. ಇಷ್ಟು.
RRS News Gauribidanur ವರದಿ. ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟು ರೈತರ ಹೋರಾಟವು ನಿಲ್ಲುವ ಲಕ್ಷಣ ಕಾಣುತ್ತಿಲ್ಲ. ಕೆರೆಯ ಸುತ್ತಮುತ್ತಲಿನ ಗ್ರಾಮಸ್ಥರು ಪಂಜಿನ ಮೆರವಣಿಗೆ ಮುಖಾಂತರ ಶಾಸಕರ ವಿರುದ್ಧ ರೊಚ್ಚಿಗೆದ್ದು ಮಾತನಾಡಿದ ಅಮರನಾರಾಯಣ ರೆಡ್ಡಿಯವರು, ಬ್ರಿಟಿಷರ ಕಾಲದ ಕೆರೆ ನಮ್ಮದು, ನೀವು ಗೌರಿಬಿದನೂರಿಗೆ ನೀರು ತೆಗೆದುಕೊಂಡು ಹೋದರೆ ಗುಡುಬಂಡೆಯ ಕೆರೆಯವರು ನಮಗೆ ನೀರು ಬಿಡುವುದಿಲ್ಲ. ನೀವು ದಿನ ಒಂದೊಂದು ಪತ್ರಿಕಾ ಹೇಳಿಕೆಯನ್ನು ನೀಡಿ ನಮ್ಮನ್ನು ರೊಚ್ಚಿಗೆಬ್ಬಿಸುತ್ತಿದ್ದೀರಾ, ದಯವಿಟ್ಟು ನಿಮ್ಮ ನಡವಳಿಕೆಯನ್ನು ಬದಲಾಯಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮತ್ತೊಬ್ಬ ರೈತ ಮುಖಂಡರಾದ ಬಡ್ಡಪಲ್ಲಿ ಮೂರ್ತಿಯವರು ಮಾತನಾಡಿ, ನಮ್ಮ ಹೋಬಳಿಯಲ್ಲಿ 4000 ರೈತರಿದ್ದಾರೆ. ಎಲ್ಲರಿಗೂ ಸ್ವಲ್ಪ ವಿಷ ಕೊಟ್ಟು ಬಿಟ್ಟು ನಂತರ ನೀರನ್ನು ತೆಗೆದುಕೊಂಡು ಹೋಗಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆಯಲ್ಲಿ ಹರ್ಷವರ್ಧನ್ ರೆಡ್ಡಿ, ಮಧು ಸೂರ್ಯನಾರಾಯಣ ರೆಡ್ಡಿ, ಮಾಳಪ್ಪ, ಇನ್ನೂ ಸಾವಿರಾರು ರೈತ ಮುಖಂಡರು ಭಾಗವಹಿಸಿದ್ದರು.
ಯಾತಕ್ಕಾಗಿ ಹೋರಾಟ? ನಮ್ಮ ನೀರು, ನಮ್ಮ ನೀರು, ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು.
ಇವಾಗ ನಮ್ಮ ಕೆರೆ ಇತಿಹಾಸ ಬ್ರಿಟಿಷ್ ಕಾಲದ್ದು, ಮಹಾರಾಜರ ಕಾಲದ ಇತಿಹಾಸವುಳ್ಳ ಕೆರೆ ಇದು. ಈ ಕೆರೆ ಬಗ್ಗೆ ನಮ್ಮ ಶಾಸಕರು ಪೂರ್ತಿ ಇತಿಹಾಸ ತಗೊಂಡಿಲ್ಲ. ಈ ಕೆರೆಯಿಂದ ಎಷ್ಟು ಕೆಳಗಡೆ ಕೆರೆಗಳಿಗೆ, ಎಷ್ಟು ಕೆರೆಗಳಿಗೆ ಇದರಿಂದ ನೀರನ್ನು ಅನುಕೂಲ ಇದೆ ಅಂತ. ಇವಾಗ ಗೌರಿಬಿದನೂರು ನೀರಿಗೆ ತಗೊಂಡೋದ್ರೆ ಗುರುಬಂಡೆ ಅವರು ನಮಗೊಂದು ಡ್ರಾಪ್ ನೀರು ಬಿಡಲ್ಲ ಈ ಕೆರೆಗೆ. ಯಾಕೆಂದ್ರೆ ಅವರು ನೀವು ನಿಮ್ಮ ಕೆರೆ ನೀರನ್ನು ನೀವು ಹಿಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲದೆ ಇರೋ ನಮ್ಮ ಕೆರೆ ಹತ್ರ ಬಂದು ನೀವು ಯಾಕೆ ಗಲಾಟೆ ಮಾಡ್ತೀರಾ ಅಂತಾರೆ. ಪ್ರತಿ ವರ್ಷ ಕೆರೆ ಗುರುಬಂಡೆ ಕೆರೆ ತುಂಬಿದ ಮೇಲೆ ನಾವು ವಾರ್ಡೋಸಹಳ್ಳಿ ಪಂಚಾಯತಿಯವರು, ಕೆಳಗಡೆ ಪಂಚಾಯತಿಗಳವರಲ್ಲಿ ಸೇರಿ ಅಲ್ಲಿ ಹೋಗಿ ಗಲಾಟೆ ಮಾಡ್ಕೊಂಡು ಬಂದು ಈ ಕೆರೆ ತುಂಬಿಸ್ಕೊಳ್ಳೋದು. ಇವಾಗ ನಮ್ಮ ಕೆರೆ ನೀರು ಗೌರಿಬಿದನೂರ್ಗೆ ಹೋದ್ರೆ ಒಂದು ಹನಿ ನೀರು ಕೂಡ ಗುಡಿಬಂಡೆಯವ್ರಿಗೂ ನಮ್ಗೆ ಬಿಡಲ್ಲ. ಯಾಕಂದ್ರೆ ನಿಮ್ಮ ಕೆರೆ ನೀರು ನೀವು ಹಿಡ್ಕೊಳ್ಳೋಕೆ ನಿಮ್ಗೆ ಯೋಗ್ಯತೆ ಇಲ್ಲ, ನಮ್ಮ ಕೆರೆ ಹತ್ರ ಯಾಕೆ ಬರ್ತೀರಾ ಅಂತ ನಮ್ಮನ್ನು ಕ್ವಶನ್ ಮಾಡ್ತಾರೆ. ನಾವು ಇಷ್ಟು ಜನ ರೈತರು ಇವಾಗ ಪಕ್ಷಾತೀತವಾಗಿ ಎಲ್ಲ ಹೋರಾಡ್ತಾ ಇದ್ದೀವಿ. ಇವಾಗ ಇನ್ನ ತಿರ್ಗಾ ಅವರು ಇದನ್ನೇ ಗಣನೆಗೆ ತಗೊಳ್ದಿರಾ, ಇನ್ನ ಮುಂದೆ ನಾನು ತಗೊಂಡೇ ಹೋಗ್ತೀನಿ, ತಗೊಂಡು ದಿನ ಪೇಪರಲ್ಲಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನಮ್ಮನ್ನ ರೊಚ್ಚಿಗೆಬ್ಬಿಸ್ತಾ ಇದ್ದಾರೆ. ನಮ್ಮ ನಗರಗೆರೆ ಹೋಬಳಿ ಇರೋ ರೈತರಿಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ. ದಿನ ಒಂದೊಂದು ಸ್ಟೇಟ್ಮೆಂಟ್ ಪೇಪರಲ್ಲಿ ನೋಡೋದು, ಇನ್ನು ನಾವು ಇನ್ನೂ ಉದ್ರಿಕ್ತರಾಗ್ತಾ ಇದ್ದೀವಿ ದಿನ ದಿನ. ಹಿಂಗೆ ಅವರು ಇನ್ನ ಇದು ಮಾಡ್ತಾ ಇದ್ದೀವಿ. ನಾವು ಹೋರಾಟ ಜಾಸ್ತಿಯಾಗಿ ಬೆಳೀತಾ ಇದ್ದಾಗಲಿ ಕಮ್ಮಿ ಆಗಲ್ಲ. ನಾವಂತೂ ಒಂದು ನೀರು ನೀನು ಕೊಡಲ್ಲ.